ಕಿಡಿಗೇಡಿಗಳು, ಪ್ರತಾಪ್ ಸಿಂಹನಂತ ಕಿಡಿಗೇಡಿಗಳು ಹೇಳುವಂತ ಹೇಳಿಕೆಗಳಿಗೆ ಬೆಂಬಲವನ್ನ ಕೊಡಬೇಡಿ. ಈಗ ನಿಮ್ ಮಾರ್ಕೆಟ್ ವ್ಯಾಲ್ಯೂ ಕಡಿಮೆ ಆಗಿದೆ, MP ticket ಕೊಡ್ಲಿಲ್ಲ, ಸೈಡ್ ಲೈನ್ ಆಗಿದ್ದೀರಾ, ಅದಕ್ಕೆ ಇಲ್ಲಿ ನನ್ ಹೆಂಗೆ ಬೇಳೆ ಬೇಯಿಸ್ಕೊಳ್ಳಿ ಅಂತ ರಂಗ ಪ್ರವೇಶ ಮಾಡಿದೀರಾ. ನಾನ್ರು ವಿಶೇಷವಾಗಿ ಮೈಸೂರಿನ ಮುಸಲ್ಮಾನರಾಗಿರುವಂತಹ ನಾವುಗಳು ಸೌಹಾರ್ದ ಪ್ರಿಯರು. ಎರಡೆರಡ್ ಸತಿ ಜನಪ್ರತಿನಿಧಿಯಾಗಿ ಆಯ್ಕೆ ಆಗಿದ್ದವ್ರು ನೀವು. ಜನ ನಿಮ್ಮನ್ನ ಈ ಕ್ಷೇತ್ರದ ಸಂಸದರನ್ನಾಗಿ ಆಯ್ಕೆ ಮಾಡಿ ಕಳ್ಸಿದ್ರು. ನೀವೇನ್ ಮಾಡ್ಬೇಕು? ಜವಾಬ್ದಾರಿ ಇರೋರಾದ್ರೆ ಇಷ್ಟೆಲ್ಲ ಗಲಾಟೆ ಆಗ್ತಿದೆ, ಗಲಾಟೆ ಆಗ್ಬಾರ್ದಪ್ಪ, ಜನರ ಜೀವನಗಳಿಗೆ ಏನೂ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಇದನ್ನ ತಣ್ಣಗಾಗ್ಸೋದಕ್ಕೆ ಏನ್ ಪ್ರಯತ್ನಗಳನ್ನ ಮಾಡ್ಬೇಕಾಗಿತ್ತು ಅದನ್ನ ಮಾಡ್ಬೇಕಿತ್ತು. ಅದನ್ನ ಬಿಟ್ಟು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಹಾಗೆ ಅಲ್ಲಿ ಹಿಂದೂಗಳು, ಮುಸಲ್ಮಾನರು, ಟಿಪ್ಪು, ತಾಲಿಬಾನು ಇವೆಲ್ಲ ತರೋ ಅವಶ್ಯಕತೆ ಏನಿದೆ? ಏನ್ ಅವಶ್ಯಕತೆ ಇದೆ? ಟಿಪ್ಪು ಸುಲ್ತಾನ್ರ ಹೆಸರು ಹೇಳ್ದೆ ಹೋದ್ರೆ ತಿಂದನ್ನ ಅರಗಲ್ವಾ? ಹಾಗಾದ್ರೆ ಟಿಪ್ಪು ಸುಲ್ತಾನ್ ರವರನ್ನ ಇಡೀ ಪ್ರಪಂಚ ಮೈಸೂರು ಅಂದ ಕೂಡ್ಲೇ ನೆನಪಿಸ್ಕೊಳ್ಳುತ್ತೆ. ಟಿಪ್ಪುವಿನ ಸಂತತಿಗಳು ಯಾರು ಅಂತ ಅಂದ್ರೆ ಅನ್ಯಾಯದ ವಿರುದ್ಧ ನಿಲ್ಲುವವರು, ಕಾನೂನನ್ನ ಕೈಗೆತ್ಕೊಳ್ಳೋರಲ್ಲ. ಹಿಂದೂಗಳು ತಪ್ಪು ಮಾಡಿದ್ರು ಅಂತ ತಕ್ಷಣ ಇಡೀ ಹಿಂದೂಗಳು ಕೆಟ್ಟವರು ಅಂತ ಹೇಳಕ್ಕಾಗತ್ತಾ? ಅವ್ನ್ ಯಾವನೋ ಮಾಡಿದನಲ್ಲ ಥರ್ಡ್ ಕ್ಲಾಸ್ ಇಡಿಯಟ್, ಆ ಫೋಟೋಗಳ ಮೇಲೆ ನಬಿ ಅವ್ರ ಹೆಸರನ್ನ, ಅಲ್ಲ ಹೆಸರನ್ನ, ಪ್ರವಾದಿ ಹೆಸರನ್ನೆಲ್ಲ ಬರದ್ನಲ್ಲ, ಅವನೊಬ್ಬ ಮಾಡ್ದ ಅಂತ ಹೇಳಿ ಇಡೀ ಹಿಂದೂಗಳು ಹಿಂಗೆ ಅಂತ ನಾವ್ ಹೇಳಕ್ಕಾಗತ್ತಾ? ಇಲ್ಲ ಅಲ್ವಾ? ಹಂಗೆ ಅಲ್ಯಾರೋ ನಾಲ್ಕು ಜನ ಹುಡುಗರು ಮಾಡಿರೋ ತಪ್ಪಿಗೆ ಇಡೀ ಮುಸಲ್ಮಾನರನ್ನ ಗುರಿ ಮಾಡಿ ಮಾತಾಡೋದು, ಇಡೀ ಮುಸ್ಲಿಂ ಸಮುದಾಯವನ್ನ ಗುರಿ ಮಾಡಿ ಮಾತಾಡೋದು ಒಬ್ಬ ನಾಯಕನ ಅಥವಾ ಒಬ್ಬ ಜನಪ್ರತಿನಿಧಿಯ ಗುಣ ಅಲ್ಲ. ಯಾಕ್ ಟಿಕೆಟ್ ತಪ್ಪೋಗಿದ್ ನಿಮ್ಗೆ? ಇಂಥ ಬಾಯಿಗ್ ಬಂದಂಗ್ ಮಾತಾಡ್ತೀರಾ ಅಂತ ತಾನೇ ಟಿಕೆಟ್ ತಪ್ಪಿಸಿದ್ದು. ಬಾಯಿಗ್ ಬಂದಂಗ್ ಮಾತಾಡೋದನ್ನ ಬಿಟ್ಟು ಏನ್ ಮಾತಾಡ್ತಾ ಇದ್ದೀನಿ, ಯಾವ ಜಾಗದಲ್ಲಿದ್ದೀನಿ, ಏನ್ ಕೃತ್ಯ ನಡೆದಿದೆ, ಏನ್ ಗಲಾಟೆ ಆಗ್ತಿದೆ, ಇದನ್ನ ತಣ್ಣಗಾಗ್ಸೋದಕ್ ನನ್ ಕೈಲಿ ಏನ್ ಸಾಧ್ಯ ಆಗುತ್ತೆ ಅನ್ನೋದನ್ನ ಒಬ್ಬ ಜನಪ್ರತಿನಿಧಿ ತಿಳ್ಕೋಬೇಕು. ಈಗ ನಿಮ್ ಮಾರ್ಕೆಟ್ ವ್ಯಾಲ್ಯೂ ಕಡಿಮೆ ಆಗಿದೆ, MP ticket ಕೊಡ್ಲಿಲ್ಲ, ಸೈಡ್ ಲೈನ್ ಆಗಿದ್ದೀರಾ, ಅದಕ್ಕೆ ಇಲ್ಲಿ ನನ್ ಹೆಂಗೆ ಬೇಳೆ ಬೇಯಿಸ್ಕೊಳ್ಳಿ ಅಂತ ರಂಗ ಪ್ರವೇಶ ಮಾಡಿದೀರಾ. ನಾನು ನಮ್ಮ ಇಡೀ ಮೈಸೂರಿನ ಜನರಲ್ಲಿ ವಿನಂತಿಸ್ಕೊಳ್ಳೋದೇನು ಅಂತ ಅಂದ್ರೆ, ಇಂತಹ ಕಿಡಿಗೇಡಿಗಳು, ಪ್ರತಾಪ್ ಸಿಂಹನಂತ ಕಿಡಿಗೇಡಿಗಳು ಹೇಳುವಂತಹ ಹೇಳಿಕೆಗಳಿಗೆ ಬೆಂಬಲವನ್ನ ಕೊಡಬೇಡಿ. ಮುಸಲ್ಮಾನರು, ವಿಶೇಷವಾಗಿ ಮೈಸೂರಿನ ಮುಸಲ್ಮಾನರಾಗಿರುವಂತಹ ನಾವುಗಳು ಸೌಹಾರ್ದ ಪ್ರಿಯರು.